ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಯಾರಿಗೆಲ್ಲ ಗೃಹಲಕ್ಷ್ಮಿ ಯೋಜನೆಯ ಹಣ ಬರ್ತಾ ಇತ್ತೋ ಅಂಥವ್ರಿಗೆ ಎರಡು ಮೂರು ತಿಂಗಳಿಂದ ದುಡ್ಡು ಬರ್ತಾ ಇಲ್ಲ ಅಂತ ಸುಮಾರು ಜನ ಮಾತಾಡ್ಕೊತಾ ಇದ್ದಾರೆ. ಅಷ್ಟೇ ಅಲ್ಲ, ಕೆಲವು ಜನಕ್ಕಂತೂ ಒಂದು ತಿಂಗಳದು ಕೂಡ ಬಂದಿಲ್ಲ. ಹಾಗೆ ಈ ಹಣ ಬರ್ತಾ ಇರೋದನ್ನ ನೋಡಿ ಇನ್ನೂ ಸ್ವಲ್ಪ ಜನ ಅರ್ಜಿ ಹಾಕಿದಾರಲ್ಲ, ಅವ್ರಿಗೂ ಕೂಡ ಬರ್ತಾ ಇಲ್ಲ. ಹೀಗೆ ಜನಗಳಿಗೆಲ್ಲನೂ ಗೊಂದಲ ಆಗಿರೋಂಥ ಈ ಒಂದು ಸಮಸ್ಯೆಗೆ ರಾಜ್ಯ ಸರ್ಕಾರ ಇವಾಗ ಬ್ರೇಕ್ನ ಇಟ್ಟಿದೆ. ಏನು ಅನ್ನೋತ್ತ ತಿಳ್ಕೊಬೇಕು ಅನ್ನೋದಾದರೆ ನೀವು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ ಹತ್ರ ಎಲ್ಲ ಎ ಪಿ ಎಲ್ ಹಾಗೆ B P L ration card ಇದ್ದು ಈ ಯೋಜನೆಗೆ ಒಳಪಟ್ಟಿರ್ತಾರೋ, ಹಾಗೆ ತಡವಾಗಿ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿರ್ತಾರೋ, ಒಂದು ತಿಂಗಳು ಬಂದಿಲ್ಲ ಅಂತ ಇಂಥವ್ರು ಏನು ಮಾಡಬೇಕಪ್ಪ ಅಂತಂದರೆ, ನೀವು ಆಧಾರ್ ಕಾರ್ಡ್ಗೆ ಯಾವ ನಂಬರ್ನ ಕೊಟ್ಟು ನಿಮ್ಮ ಅಕೌಂಟ್ನ ಲಿಂಕ್ ಮಾಡಿ ಓಪನ್ ಮಾಡಿರ್ತೀರೋ ಆ ಒಂದು ಬ್ಯಾಂಕಿಗೆ ಹೋಗಿ ನೀವು ಅವ್ರ ಹತ್ರನೇ ಚೆಕ್ ಮಾಡಿಸ್ಬೇಕು. ಅಷ್ಟೇ ಅಲ್ಲ, ಈ ಒಂದು ಜವಾಬ್ದಾರಿನ ಸರ್ಕಾರ ಬ್ಯಾಂಕ್ನವ್ರಿಗೆ ವಹಿಸಿದೆ. ನೀವು ಈ ಒಂದು ಯೋಜನೆಗೆ ಒಳಪಟ್ಟಿದ್ದು ಕೂಡ ನಿಮ್ಗೆ ಹಣ ಬರ್ತಾ ಇಲ್ಲ ಅಂತಂದರೆ, ನೀವು ಯಾವ ಬ್ಯಾಂಕಲ್ಲಿ ನಿಮ್ಮ ಆಧಾರ್ ಕಾರ್ಡನ್ನು ಕೊಟ್ಟು ಲಿಂಕನ್ನ ಮಾಡಿಸಿರ್ತೀರೋ, ಈ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ನೀವು ಯಾವ ಅಕೌಂಟ್ ನಂಬರ್ ಕೊಟ್ಟಿರ್ತೀರಾ, ಹಾಗೆ ಬ್ಯಾ ಹಾಗೆ ಆಧಾರ್ ಕಾರ್ಡ್ನಲ್ಲಿರುವಂಥ ಫೋನ್ ನಂಬರು ನಿಮ್ಮ ಅಕೌಂಟಲ್ಲಿರುವಂಥ ಫೋನ್ ನಂಬರು ಎರಡೂ ಕೂಡ ಒಂದೇನಾ, ಇ ಕೆ ವೈ ಸಿ ಏನಾದರೂ ಮಾಡಿಸಿದ್ದೀರಾ ಬ್ಯಾಂಕಲ್ಲಿ ಹೋಗಿ ಇಲ್ವಾ ಅಂತ ಹೇಳಿ ಚೆಕ್ ಮಾಡ್ಕೊಳ್ಳಿ. ರಾಜ್ಯ ಸರ್ಕಾರ ಬ್ಯಾಂಕರ್ಗಳ ಸಮಿತಿ ಸಭೆಯನ್ನು ನಡೆಸಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳ ಗಮನಕ್ಕೂ ಕೂಡ ತಂದಿದೆ. ಅಷ್ಟೇ ಅಲ್ಲ, ಮುಖ್ಯ ಕಾರ್ಯದರ್ಶಿ ಕೂಡ ಇದು ಈ ಒಂದು ವಿಷಯದ ಬಗ್ಗೆ ತಿಳಿಸಲಾಗಿದೆ. ಹಾಗೆ ನೀವು ಬ್ಯಾಂಕಿಗೆ ಹೋದಾಗ ಬ್ಯಾಂಕಲ್ಲಿ ನೀವು ಈ ಒಂದು ಯೋಜನೆಯನ್ನು ಪಡ್ಕೊಳ್ಳೋದಕ್ಕೋಸ್ಕರವಾಗಿ ಏನೆಲ್ಲ ಒಂದು ದಾಖಲೆಗಳನ್ನು ಒದಗಿಸ್ಬೇಕು ಅಂತ ಹೇಳ್ತಾರೋ ಅಂಥವನ್ನೆಲ್ಲನೂ ಕೂಡ ಒದಗಿಸಿ ಅವ್ರು ಈ ಒಂದು ಯೋಜನೆಯನ್ನು ನೀವು ಪಡ್ಕೋಬೋದು. ಜೂನ್ ತಿಂಗಳ ಹಣ ಆಗಸ್ಟ್ನಲ್ಲಿ ಜಮೆ ಆಗಲಿದೆ. ಹಾಗೆ ಜುಲೈನಿಂದ ಸೆಪ್ಟೆಂಬರ್ವರೆಗೆ ಮೂರು ತಿಂಗಳು ಹಣ ಬರ್ದಿಲ್ಲ ಅಂತ ಯಾರು ಹೇಳ್ತಿದ್ದೀರೋ ಅಂಥವ್ರಿಗೂ ಕೂಡ ಆದಷ್ಟು ಬೇಗ ಬಿಡುಗಡೆ ಮಾಡ್ತಿದ್ದೀವಿ ಅಂತೇಳಿ ಇಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಇದು ಯಾವುದೇ ರೀತಿಯ ಸ್ಟಾಪ್ ಆಗೋದಿಲ್ಲ, ಗೃಹಲಕ್ಷ್ಮಿ ಯೋಜನೆ ಹಣ ಯಾವಾಗಲೂ ನಿರಂತರವಾಗಿ ಬರ್ತಾನೆ ಇರುತ್ತೆ ಅಂತ ಕೂಡ ತಿಳಿಸಿದ್ದಾರೆ. ಹಾಗೆ ಇಲಾಖೆಯ ಮಾಹಿತಿಯ ಪ್ರಕಾರ ಜುಲೈ ಹಾಗೂ ಆಗಸ್ಟ್ ತಿಂಗಳಿನ ಗೃಹಲಕ್ಷ್ಮಿ ಹಣ ಕೂಡ ಅತಿ ಶೀಘ್ರವಾಗಿ, ಅಂದರೆ ದಸರಾ ಹಾಗೆ ದೀಪಾವಳಿ ಟೈಮ್ನಲ್ಲಿ ನಿಮಗೆ ಸಿಗುತ್ತೆ ಅಂತ ಇಲ್ಲಿ ತಿಳಿಸಿದ್ದಾರೆ. ಎರಡೂ ಕಂತಿನ ಹಣ ಒಂದೇ ಸರಿ ಬರೋದಿಲ್ಲ. ಆಯುಧ ಪೂಜೆಗೂ ಮುಂಚೆ ಒಂದು ಕಂತಿನ ಹಣ ಬಂತಂದರೆ ಅಕ್ಟೋಬರ್ ಅಂತ್ಯಕ್ಕೆ ಇನ್ನೂ ಒಂದು ಕಂತಿನ ಹಣ ಬರುತ್ತೆ ಅಂತ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಈ ವಿಡಿಯೋ ಏನಾದರೂ ನಿಮಗೆ ಅನುಕೂಲ ಆಗಿದೆ ಅಂತ ಅನ್ನೋದಾದರೆ ದಯವಿಟ್ಟು ಒಂದು ಲೈಕ್ನ ಕೊಡಿ, ಹಾಗೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. Thank you.